ನಾನ್ರೀ ಸರ, ನನ್ನ ಹೆಸರು ರೊಕ್ಕದ ಕಟ್ಟಿ ಅಂತ, ನಮ್ಮಪ್ಪ ಚಿಲ್ಲರೆ ಕಟ್ಟಿ ಅಂತ. ನಮ್ಮೂರು ಧಾರವಾಡ ಐತೆ ನೋಡ್ರಿ. ನಮ್ಮ ಕೆಲಸ ಧಾರವಾಡದಾಗ ಧಾರವಾಡ ಪೇಡ ಮಾಡೋದು. ನಮ್ಮವ್ವ ಧಾರವಾಡ ಪೇಡ ಮಾಡಿ ಮಾಡಿ ಕೊಡ್ತಾಳ. ಅದನ್ನು ನಾನು ನಮ್ಮಪ್ಪ ಬಸ್ ಸ್ಟ್ಯಾಂಡಾಗ ಅದನ್ನು ಮಾರ್ಕೊಂಡು ಬರೋದು ನೋಡ್ರಿ ನಮ್ಮ ಕಸ್ಬು. ನಮ್ಮವ್ವ ಚಲೋ ಧಾರವಾಡ ಪೇಡ ಮಾಡ್ತಾಳ್ರಿ, ಮಂದಿಗೆ ತುಂಬ ಇಷ್ಟ ಆಗುತ್ತೆ ನೋಡ್ರಿ ಆ ಪೇಡ. ನಮ್ಮ ಆಕಿ ಏನು ಮಾಡ್ತಾಳ ಅಂತ ಕೇಳ್ತೀರಾ? ನಾವು ದುಡ್ದಿದ್ನ ಆಮೇಲೆ ಮಿಕ್ಕಿದ ಧಾರವಾಡ ಪೇಡಾನ ತಿನ್ನೋದು, ಕೂತ್ಕೊಳ್ಳೋದು, ತಿನ್ನೋದು, ಕೂತ್ಕೊಳ್ಳೋದು. ನನಗೆ ಇಬ್ಬರು ಗಂಡು ಮಕ್ಕಳು ರೀ. ಗಂಡು ಮಕ್ಕಳು ಹುಟ್ಟಬಾರ್ದು ರೀ, ಹುಟ್ಟು ಸೋಮಾರಿಗಳು ನೋಡ್ರಿ. ಮತ್ತು ಅವ್ರ ಕೆಲಸ ಮಾಡ್ರ ಅಂದ್ರ ಕೆಲಸ ಮಾಡಲ್ರಿ, ತಿಂತಾರ, ಮಲಗ್ತಾರ, ಮಲಗ್ತಾರ, ಎದಾಳ್ತಾರ, ತಿಂತಾರ. ಇದೀ ಕೆಲಸ ಆಗೈತ್ ನೋಡ್ರಿ. ಮತ್ ಇನ್ನೆಲ್ಲಿ ಮಾಡ್ತಾರ್ರಿ ಕೆಲಸ? ಮಕ್ಳು ಹುಟ್ಟಬೇಕು ಅಂದ್ರೆ ಜಾಸ್ತಿ ಮನೇಲಿ ಹೆಣ್ಮಕ್ಳು ಹುಟ್ಟಬೇಕು ನೋಡ್ರಿ. ಅವರು ತಂದೆ ತಾಯಿ ಬಂಧು ಬಳಗ ಅಂತ ನೋಡ್ತಾರ್ರಿ. ಹಿಂಗೈತ್ರಿ ನಮ್ಮ ಕತಿ. ಮುಂದಿನ ಭಾಗದಾಗ ನಾನು ನಿಮಗೆ ಚಲೋ ಒಂದು ಕತಿ ತರ್ತೀನಿ. ಆಗ ನೀವು ನನ್ನ ಬಗ್ಗೆ ಎಲ್ಲ ತಿಳ್ಕೊಳ್ಳಿರಂತೆ. ಬರ್ಲೇನ್ರಿ? ನಮಸ್ಕಾರ ರೀ.